Hello everyone, ಇವತ್ತಿನ ಕ್ಲಾಸಲ್ಲಿ ನಾವೇನು ಕಲಿತೀವಿ ಅಂತ ಹೇಳಿದ್ರೆ, ಇಂಗ್ಲಿಷ್ ಅಲ್ಲಿ ತುಂಬಾ ಮುಖ್ಯವಾಗಿ ಬೇಕಾಗಿರುವಂತಹ ಒಂದು ವಿಷಯ. ಇದನ್ನ ನೀವು ಜಸ್ಟ್ ಫಿಫ್ಟೀನ್ ಮಿನಿಟ್ಸ್, ಹದಿನೈದು ನಿಮಿಷ ನೀವು ಇದನ್ನ ಡೈಲಿ ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ದು ಫ್ಲೂಯೆನ್ಸಿ ತುಂಬಾ ಸರಾಗವಾಗಿ, ಅಂದ್ರೆ ನೀವು ತುಂಬಾ ಸರಾಗವಾಗಿ ಇಂಗ್ಲಿಷ್ನ ಮಾತಾಡ್ಬೋದು. ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಅಂದ್ರೆ ಇದನ್ನು ಕಲಿಯೋದಕ್ಕಿಂತ ಮುಂಚೆ ಕೆಲವು ವಿಷಯಗಳನ್ನ ಕಲ್ತಿರ್ಬೇಕು. ಫಿಫ್ಟೀನ್ ಮಿನಿಟ್ಸ್ ನೀವು ಇದಕ್ಕೋಸ್ಕರ, ಯಾಕೆಂದ್ರೆ ಇದು ತುಂಬಾ ಇಂಪಾರ್ಟೆಂಟ್. ಸೊ ಏನಿದು ಪ್ರೆಪೊಸಿಷನ್ಸ್? ಪ್ರೆಪೊಸಿಷನ್ಸ್ ಅಂದ್ರೆ ಏನು? ಈಗ ಅದೇ ಕೇಳ್ತಾರೆ, ತುಂಬಾ ಜನ ಹೇಳ್ತಾರೆ in, on, at, upon, under, beside, between, ಇವೆಲ್ಲ ನಮಗೆ ತುಂಬಾ ಕನ್ಫ್ಯೂಸ್ ಆಗುತ್ತೆ ಅಂತ. ಸೊ ಇದು ಏನು ಅನ್ನೋದನ್ನ ನೀವು ಕರೆಕ್ಟ್ ಆಗಿ ಸ್ಪಷ್ಟವಾಗಿ ತಿಳ್ಕೊಂಡ್ರೆ, ಡೈಲಿ ನೀವು ಹದಿನೈದು ನಿಮಿಷ ಇದನ್ನ ಪ್ರಾಕ್ಟೀಸ್ ಮಾಡಿದ್ರೆ ಸಿಂಪಲ್ ಆಗಿ ನೀವು ಇಂಗ್ಲಿಷ್ನ ಫ್ಲೂಯೆಂಟ್ ಆಗಿ ಮಾತಾಡ್ಬೋದು. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲಿಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳಿಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿದ್ರೆ ಸಾಕು, ನಿಮಗೆ ಎಲ್ಲ ವಿಡಿಯೋಸ್ ಅವೈಲೇಬಲ್ ಇರುತ್ತೆ. ಅಂಡ್ ದಯವಿಟ್ಟು ವಿಡಿಯೋಗೆ ಈಗಲೇ ಒಂದು ಲೈಕ್ ಅನ್ನು ಕೊಟ್ಬಿಡಿ. ಹಾಗೆ ನಿಮಗೆ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಅಂಡ್ ದಯವಿಟ್ಟು ಇದನ್ನ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. So without any further ado, let's jump to the video. ಇವತ್ತಿನ ಕ್ಲಾಸಲ್ಲಿ ನಾವೇನು ಡಿಸ್ಕಸ್ ಮಾಡ್ತೀವಿ ಅಂದ್ರೆ, ಡೈಲಿ ಇದೊಂದು ಹದಿನೈದು ನಿಮಿಷ ನೀವು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಈ ವಿಷಯನ, ಈ ಪಾಠನ, ಈ ಗ್ರಾಮರ್ ಲೆಸನ್ನ ಹದಿನೈದು ನಿಮಿಷ ನೀವು ಡೈಲಿ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು, ನಿಮ್ದು ಫ್ಲೂಯೆನ್ಸಿ ಇಂಪ್ರೂವ್ ಆಗುತ್ತೆ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಸೊ ಈಗ ನಾವೇನ್ ಕಲಿತೀವಿ ಅಂತ ಹೇಳಿದ್ರೆ, ಕಾಮನ್ ಆಗಿ ಇಂಗ್ಲಿಷಲ್ಲಿ ತುಂಬಾ ಕಾಮನ್ ಆಗಿ, ವೆರಿ ಕಾಮನ್ ಆಗಿ ಇಂಗ್ಲಿಷಲ್ಲಿ ಮಾಡೋ ಮಿಸ್ಟೇಕ್ ಏನು ಅಂತ ಹೇಳಿದ್ರೆ, are you ಅಂತ ಹೇಳ್ಬೇಕಾ, do you ಅಂತ ಕೇಳಬೇಕಾ? ಪ್ರಶ್ನೆ ಪ್ರಶ್ನೆ ಕೇಳಬೇಕಾದ್ರೆ are you, do you, ಇವೆರಡು ತುಂಬಾ ಕನ್ಫ್ಯೂಸ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಸರಿಯಾದ ನಾಲೆಜ್ ಇಲ್ದೇನೆ. ಅಂದ್ರೆ it's very easy, ಅಷ್ಟು ತುಂಬಾ ಕಷ್ಟ ಆಗಿರುವಂತದ್ದು ಏನಲ್ಲ, ಆದ್ರೂ ಇದನ್ನ ತುಂಬಾ ಜನ ಮಿಸ್ಟೇಕ್ ಮಾಡ್ತಾರೆ. ಓಕೆ, ಸೊ are you ಅಂತ ಕೇಳ್ಬೇಕಾ, do you ಅಂತ ಕೇಳ್ಬೇಕಾ? Do you, will you, did you ಒಂದು ಪ್ರಶ್ನೆ ಕೇಳ್ಬೇಕಾದ್ರೆ, are you, are you, were you, ಅಂತ ಕೇಳಬೇಕಾದ್ರೆ ಹೇಗೆ, ಇದು ಎಲ್ಲಿ ನಾವು ಕೇಳಬೇಕು ಅನ್ನೋದೇ ಒಂದು ದೊಡ್ಡ ಗೊಂದಲ. ಓಕೆ, ಸೊ ಇದನ್ನ ನೀವು ಸಾರ್ಟ್ ಔಟ್ ಮಾಡ್ಕೊಂಡ್ರೆ ನಿಮ್ದು ಇಂಗ್ಲಿಷ್ ತುಂಬಾ ಫ್ಲೂಯೆಂಟ್ ಆಗುತ್ತೆ, ನಿಮ್ಗೆ ಈಸಿ ಆಗುತ್ತೆ, ಮಾತಾಡ್ಲಿಕ್ಕೆ ಈಸಿ ಆಗುತ್ತೆ, ಮತ್ತೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಓಕೆ, ಸೊ ಇದನ್ನ ನಾನು ಹೇಳ್ತಾ ಇದ್ದೀನಿ, ಇದನ್ನು ನೀವು ಅರ್ಧ ಗಂಟೆ ಇದಕ್ಕೆ ಫೋಕಸ್ ಮಾಡಬೇಕು, because this is very important than the prepositions. Okay, ಅರ್ಧ ಗಂಟೆ ನೀವು ಇದನ್ನ ಡೈಲಿ ಪ್ರಾಕ್ಟೀಸ್ ಮಾಡಿ, ಒಂದು ವಾರ ಕರೆಕ್ಟ್ ಆಗಿ ಪ್ರಾಕ್ಟೀಸ್ ಮಾಡಿಬಿಟ್ರೆ ಅರ್ಧ ಗಂಟೆಯಲ್ಲಿ ನಿಮಗೆ ಡೈಲಿ ಸೆವೆನ್ ಡೇಸ್ ಪ್ರಾಕ್ಟೀಸ್ ಮಾಡಿದ್ರೆ ಸಿಂಪಲ್ ಆಗಿ ಇದು ಈ ಒಂದು ಪ್ರಾಬ್ಲಮ್ನ ಸಾರ್ಟ್ ಔಟ್ ಮಾಡೋದು. ಏನು ಅಂತ ಹೇಳ್ತೀನಿ, ಫಸ್ಟ್ ಸಮಸ್ಯೆ ಏನು ಅಂತ ಹೇಳ್ತೀನಿ ನೋಡಿ. ಈಗ ಈಗ ನಾನು ಯಾರು ಕೇಳಬೇಕು, ನೀವು ಸ್ಟೂಡೆಂಟಾ? Are you a student ಅಂತ ಕೇಳ್ತೀವಿ. ನೀವು ಟೀಚರಾ? Are you a teacher? ನೀವು ಡಾಕ್ಟ್ರಾ? Are you a doctor? ನೀವು ಫಾರ್ಮರಾ? ನೀವು ರೈತನ? Are you a farmer ಅಂತ ಕೇಳ್ತೀವಿ. ಸೊ ಇಲ್ಲಿ ಕೆಲವು do you ಅಂತ ಎಲ್ಲಿ ಬಳಸ್ತೀವಿ ಹಾಗಾದ್ರೆ? ಈಗ ಆರ್ ಎಲ್ಲಿ ಬಳಸಬೇಕು, ಡೂ ಎಲ್ಲಿ ಬಳಸಬೇಕು? Do, did, will. Okay, did past ಅಲ್ಲಿ ಬಳಸಬೇಕು ಅಂತ ಗೊತ್ತು, ಡೂ ಎಲ್ಲಿ ಬಳಸಬೇಕು, ಆ ಮತ್ತೆ ವಿಲ್ ಎಲ್ಲಿ ಬಳಸಬೇಕು? Will okay future ಅಲ್ಲಿ ಗೊತ್ತು, ಹಾಗಾದ್ರೆ ಡೂ ಎಲ್ಲಿ ಬಳಸಬೇಕು? ಇಲ್ಲಿ ನೋಡಿ, are you a student, are you a teacher, are you from India, ನೀವು ಇಂಡಿಯಾದವರ, are you new here, ನೀವಿಲ್ಲಿ ಹೊಸಬ್ರ, are you the manager, ನೀವು the manager, ಇಲ್ಲಿನ ಮ್ಯಾನೇಜರ, are you related to him, ನೀವು ಅವರಿಗೆ ಸಂಬಂಧಿಕರ ಅಥವಾ ನಿಮಗೆ ಅವರಿಗೂ ಸಂಬಂಧ ಇದೆಯಾ, are you married, ನಿಮಗೆ ಮದುವೆ ಆಗಿದೆಯಾ ಅಥವಾ ನೀವು ವಿವಾಹಿತರೇ. ಸೊ ಇದರ ಕನ್ನಡದಲ್ಲಿ ಕೆಲವು ಸಲ ಮದುವೆ ಆಗಿದೆಯಾ, ಆಗಿದೆಯಾ ಅಂತ ಎಲ್ಲಿದೆ, ಮ್ಯಾರಿಡ್ ಅಂತ ಮಾತ್ರ ಇದೆಯಲ್ಲ. Are you married ಅಂದ್ರೆ ನಿಮಗೆ ಮದುವೆ ಆಗಿದೆಯಾ ಅಂತಲ್ಲ ಅರ್ಥ, ಅಂದ್ರೆ ಅರ್ಥ ಅದೇನೆ. ಡೈರೆಕ್ಟ್ ಮೀನಿಂಗ್ ನೀವು ಕೇಳೋದಾದ್ರೆ ನೀವು ವಿವಾಹಿತರೇ, are you married, ನಿಮಗೆ ಮದುವೆ ಆಗಿದೆಯಾ ಅಂತ ಆಡು ಭಾಷೆಯಲ್ಲಿ ಹೇಳೋದಷ್ಟೇನೆ. Okay, are you his friend, ನೀನು ಅವನ ಸ್ನೇಹಿತನ. ಇಲ್ಲಿ ಏನ್ ಅಬ್ಸರ್ವ್ ಮಾಡಿದ್ದೀರಾ, are you ಆದ್ಮೇಲೆ ಓಕೆ ಇಲ್ಲಿ ನೋಡೋಣ, ನೆಕ್ಸ್ಟ್ ನೆಕ್ಸ್ಟ್ do you ತಗೊಳ್ಳೋಣ. Do you have a pet, do you live here, do you have siblings, do you speak English, do you know him, do you own a car, do you remember. Okay, do you remember me, do you have a pen, pen pet, sorry pet ಅಲ್ಲ ಪೆಟ್. ನಿಮ್ಮ ಬಳಿ ಪೆಟ್ ಇದೆಯಾ ಅಥವಾ ಇದೆಯಾ ಎಲ್ಲಿದೆ? ಇಲ್ಲ. ಮದುವೆ ಆಗಿದೆಯಾ? ಅದು ಇಲ್ಲ. ನಿಮ್ಮ ಬಳಿ ಪೆಟ್ ಇದೆಯಾ? ಪೆಟ್ ಅಂದ್ರೆ ಸಾಕು ಪ್ರಾಣಿ. ಇದೆಯಾ? ಇದೆಯಾ ಅಂತಿಲ್ಲ ಇಲ್ಲಿ. ನೀವು ಸಾಕು ಪ್ರಾಣಿಯನ್ನು ಹೊಂದಿದ್ದೀರಾ, ಈ ಹೊಂದಿರುವುದು ಇದೆಯಲ್ಲ ಅದಕ್ಕೆ ಹ್ಯಾವ್. ಅದನ್ನ ಆಡು ಭಾಷೆಯಲ್ಲಿ ಕನ್ನಡದಲ್ಲಿ ಬಳಸಲ್ಲ, ಇಂಗ್ಲಿಷಲ್ಲಿ ಇದು ವೆರಿ ಕಾಮನ್.
Do you live here? ನೀವು ಇಲ್ಲಿ ವಾಸವಿರುವಿರಾ ಅಥವಾ ನೀವಿಲ್ಲಿ ನೀವು ಇಲ್ಲೇ ನೀವು ಇಲ್ಲೇ ಇರೋದಾ ಅಂತ ಕಾಮನ್ ಆಗಿ ಕೇಳೋದಾದ್ರೆ ಕ್ಯಾಶುವಲ್, ನೀವು ಇಲ್ಲೇ ಇರೋದಾ? Do you live here? ನೀವು ಇಲ್ಲಿ ವಾಸವಾಗಿದ್ದೀರಾ? ನೀವು ಇಲ್ಲಿ ವಾಸವಾಗಿದ್ದೀರಾ ಅಂತ ಕಾಮನ್ ಆಗಿ ಕೇಳಲ್ಲ. ನೀವು ಇಲ್ಲೇ ಇರೋದಾ, ನಿಮ್ಮ ಮನೆ ಇಲ್ಲೇನಾ, ಹಿಂಗೆ ಕೇಳೋದು. Do you have siblings? Siblings ಅಂದ್ರೆ ಸಹೋದರ ಸಹೋದರಿ. Do you have siblings? ನೀವು ಸಹೋದರ ಸಹೋದರಿಯರನ್ನು ಹೊಂದಿದ್ದೀರಾ ಅಂದ್ರೆ ನಿಮಗೆ ಅಣ್ಣ ತಮ್ಮ ಸಹೋದರರಿದ್ದಾರ, ಅಣ್ಣ ತಮ್ಮ ಅಕ್ಕ ತಂಗಿ ಇದ್ದಾರಾ? Do you speak English? ನೀವು ಇಂಗ್ಲಿಷ್ ಮಾತಾಡ್ತೀರಾ? Do you know him? ನಿನಗೆ ಅವನು ಗೊತ್ತಾ? Do you own a car? ನೀವು ಒಂದು ಕಾರನ್ನ ಓನ್ ಮಾಡ್ಕೊಂಡಿದ್ದೀರಾ ಅಂದ್ರೆ ನೀವು ಸ್ವಂತವಾಗಿಸಿಕೊಂಡಿದ್ದೀರಾ, ಸ್ವಂತವಾಗಿಸು own. Do you remember me? ನಿನಗೆ ನಂದು ನೆನಪಿದೆಯಾ? ಓಕೆ, ಈ ಕನ್ನಡದ ಇನ್ನೊಂದು ಸಮಸ್ಯೆ ಏನು ಅಂತ ಹೇಳಿದ್ರೆ, ನಾವು ಸ್ಟ್ರಕ್ಚರ್ ಇದೆಯಲ್ಲ, ಸ್ಟ್ರಕ್ಚರ್ is very important. ಕನ್ನಡದಿಂದ ಸಾಮಾನ್ಯವಾಗಿ ನೀವು ಎಷ್ಟೇ ಇಂಗ್ಲಿಷ್ ಕಲ್ತ್ರು ಒಂದು ಹಂತದಲ್ಲಿ ಏನಾಗುತ್ತೆ, ಕನ್ನಡದಲ್ಲಿ ಹೆಂಗಿರುತ್ತೆ ಹಾಗೆ ಹೇಳಕ್ ಹೋಗೋದು. ನಾನು ಅದನ್ನ ಸಮಸ್ಯೆ ಹೇಳ್ತೀನಿ. Do you have a pet? ನಿಮ್ಮ ಬಳಿ ಸಾಕು ಪ್ರಾಣಿ ಫಸ್ಟ್ ಬಂದದ್ದು, ಸಾಕು ಪ್ರಾಣಿ ಅನ್ನೋದು ಫಸ್ಟ್ ಬಂದ್ಬಿಡುತ್ತೆ. ನಿಮ್ಮ ಹತ್ರ ಸಾಕು ಪ್ರಾಣಿ ಇದೆಯಾ? Do you pet have? ಅದು ಕೆಲವರಿಗೆ ಬಂದ್ಬಿಡುತ್ತದೆ. Do you pet have ಅಥವಾ ಪೆಟ್ you have ಅಂತ ಕೇಳೋದು. Do you live here? Do you live here? You here live? ನೀವು ಇಲ್ಲಿ ವಾಸವಿದ್ದೀರಾ? You here live? That's absolutely wrong. Do you speak English? ಕನ್ನಡದಲ್ಲಿ ಕನ್ನಡದಲ್ಲಿ ಮೈಂಡಲ್ಲಿ ಫಸ್ಟ್ ಬರುತ್ತೆ ನಿಮಗೆ. Do you speak, ಕನ್ನಡದಲ್ಲಿ ಏನು ಬರುತ್ತೆ? ನೀವು ಇಂಗ್ಲಿಷ್ ಮಾತಾಡ್ತೀರಾ? You English speaking, you English speak. ಈ do you ಎಲ್ಲ ಲೆಕ್ಕಕ್ಕೆ ತಗೊಳ್ಳೋದಿಲ್ಲ. ಸಿ, do ಇಲ್ದಾನೆ ನಾವು ಕೇಳ್ಬೋದು, you speak English ಅಂತ ಕೇಳ್ಬೋದು, you speak English ಅಂತ ಕೇಳ್ಬೋದು, ಇಲ್ಲ ಅಂತಿಲ್ಲ. ಬಟ್ ಅದು ಯಾವಾಗ ನೀವು ಅಡ್ವಾನ್ಸ್ ಲೆವೆಲ್ ಸ್ಪೀಕರ್ ಆದ್ಮೇಲೆ ಕ್ರಾಸ್ ಕ್ವೆಶನ್ಗೆ ಅಥವಾ ಶಾರ್ಟ್ ಆಗಿ ಕೇಳ್ಬೋದು ಅಷ್ಟೇ. ಹೆಂಗೆ ಮಾತಾಡ್ತೀರಾ ಇಂಗ್ಲಿಷ್ ನೀವು ಅಂತ ಕೇಳ್ತೀವಿ. ಮಾತಾಡ್ತೀರಾ ಇಂಗ್ಲಿಷು? ಸಿ, ನೀನು ಇಂಗ್ಲಿಷ್ ಮಾತಾಡ್ತೀಯಾ ಅಥವಾ ನೀವು ಇಂಗ್ಲಿಷ್ ಮಾತಾಡ್ತೀರಾ ಅಂತ ಕೇಳಕ್ಕೆ do you speak English ಅಂತಾನೆ ನೀವು ಕೇಳಬೇಕು. ಅಥವಾ ನಾವು ಮಾತಾಡ್ತೀರಾ ಇಂಗ್ಲಿಷು ಅಂತ ಕೇಳ್ತೀವಲ್ವಾ, ಮಾತಾಡ್ತೀರಾ ಇಂಗ್ಲಿಷು ಅಂತ ಕೇಳ್ಬೇಕಾದ್ರೆ you speak English ಅಂತ ಕೇಳ್ಬೇಕಷ್ಟೇ. ನೀವು ಇಂಗ್ಲಿಷ್ ಮಾತಾಡ್ತೀರಾ ಅಂತ ನೀವು ಕೇಳೋದಾದ್ರೆ ಮಾತ್ರ do you speak English ಕೇಳ ಅಲ್ಲ ಸಾರಿ ಕೇಳಲೇಬೇಕದು. Do you speak English, English ಮಾತಾಡ್ತೀರಾ ಅಂತ ಕೇಳ್ತೀವಲ್ವಾ, then you can ask you speak English ಅಂತ ಕೇಳ್ಬೋದು. ಅಲ್ಲಿ ಡೂ ಅವಶ್ಯಕತೆ ಇಲ್ಲ, ಅಂದ್ರೆ ಅದು ಕ್ಯಾಶುವಲ್ ಆಗಿ ಕೇಳೋದು. ಬಟ್ ಕರೆಕ್ಟ್ ಆಗಿ ಫಸ್ಟ್ ಟೈಮ್ ಕೇಳಬೇಕಾದ್ರೆ, okay, do you know him, ನಿನಗೆ ನಿನಗೆ ಅವನು ಗೊತ್ತು ಆ.
ಗೊತ್ತಾ? ಇದು ಸ್ಟ್ರಕ್ಚರ್. ಇದನ್ನ ಓಕೆ, ಸೊ ಡಿಫರೆನ್ಸ್ ನಾನು ಹೇಳ್ತೀನಿ, ಡಿಫರೆನ್ಸ್ ಹೇಳಲಿಲ್ಲ ಅಲ್ಲ. ಸೊ ಇಲ್ಲಿ ಮಿಸ್ಟೇಕ್ ಮಾಡೋದು ಒಂದಿದು. ಆಮೇಲೆ you are you are a student ಅಂತ ಕೇಳೋದು, are you a student ಅಂತ ಕೇಳಬೇಕು, you are a student ಅಂತ ಕೇಳೋದು ತಪ್ಪು. ನಾವು the main difference is, ಇಲ್ಲಿ ನಿಮಗೆ ಇಲ್ಲಿ ನೋಡಿ, ಹ್ಯಾ ಯು ಆದ್ಮೇಲೆ ಏನಿದೆ ನೋಡಿ, ಮೈನ್ ಆಗಿ ನೋಡಿ, ಯು ಅದೇ ಆದ್ಮೇಲೆ ಏನಿದೆ have, you ಆದ್ಮೇಲೆ ಏನಿದೆ live, have, speak, know, own, remember, come, like, believe. ಇದೆಲ್ಲ ಏನು? These are verbs. Main verb, ಇದು ಕ್ರಿಯಾಪದಗಳು. ಮೈನ್ ವರ್ಬ್ ಬರುತ್ತೆ ನಿಮಗೆ ಡೈರೆಕ್ಟ್ ಕ್ವೆಶನ್ ಕೇಳಬೇಕಾದ್ರೆ. Do you live here? Do you speak English? Do you go to college? Do you work here? Do you ಆದ್ಮೇಲೆ ಅದು ಮೈನ್ ವರ್ಬ್ ಬರುತ್ತೆ ನಮಗೆ. ಯಾಕೆ? ಸಬ್ಜೆಕ್ಟ್, ವರ್ಬ್, ಆಬ್ಜೆಕ್ಟ್ ಬರೋದು. ಬಟ್ ಇಲ್ಲಿ ಏನಿದೆ ನೋಡಿ, are you a student? It's not a verb. Are you a teacher? It's a noun. ಇಲ್ಲಿ ನಾಮಪದ ಇದೆ, ಅಂದ್ರೆ ಟೀಚ್ ಅಲ್ಲಿ ಮೈನ್ ವರ್ಬ್ ಇಲ್ಲ ಅಂತ ಅನ್ಕೊಳ್ಳಿ, ನಾಮಪದ ಇದೆಯೋ ಬೇರೆ ಏನೋ ಇದೆಯೋ, I mean the noun. Are you from, again preposition. Are you from India? Are you new here? ಹೊಸದು, it's an adjective. Are you the manager? Again it's a noun. Are you related to him? Again something related, it's not a noun, ಅಲ್ಲ, it's not a verb. Are you married? Married is also not a verb. ಇದು past participle. Are you married? Are you his friend? Are you ಆದ್ಮೇಲೆ ಹಿಸ್ ಇದೆ, ಅವನ. ಇಲ್ಲಿ ಎಲ್ಲಾದ್ರೂ ವರ್ಬ್ ಇದೆಯಾ? ಇಲ್ಲ. Are you the owner? Owner ಅನ್ನೋದು it's a noun. So ಏನು the bottom line is, ನೀವು do you ಬಳಸಬೇಕಾದ್ರೆ, ಓಕೆ, ಸೊ the tense ಯಾವುದು ಅಂತ ಹೇಳೋದು ನಾನು, this is simple present tense. Okay, ಅದಲ್ಲದೆ ಬೇರೆ ಬಳಸ್ತೀವಿ, I N G form ಅಲ್ಲಿ ಬಳಸ್ತೀವಿ. Are you, are you watching T V? Are you reading something? Are you playing? ಅದು I N ಜಿನೂ ಬರುತ್ತೆ, ಅದು ಆಮೇಲೆ ನೋಡೋಣ. Are you ಎಲ್ಲೆಲ್ಲಿ ಬಳಸಬೇಕು ಅನ್ನೋದು ಆಮೇಲೆ ನೋಡೋಣ. ಬಟ್ ಡಿಫ್ರೆನ್ಸ್ ತಿಳ್ಕೊಳ್ಳಿ, are you ಎಲ್ಲಿ ಬಳಸಬೇಕು. ತುಂಬಾ ಜನ ಕೇಳ್ತಾರೆ, do you busy, do you busy. ಈ ಡೂ ಯಾಕೆ ಬಂತು? ಬಿಸಿ ಅನ್ನೋದು ಮೈನ್ ವರ್ಬ್ ಅಲ್ಲ. Do you busy? No. Do you work? Do you work on Sundays is okay. Are you busy ಬರಬೇಕು. Busy is not a verb. Okay, ಆಮೇಲೆ ಗೊತ್ತಾಯ್ತಲ್ವಾ? ಸೊ do you, ನಾವು ಯು ಆದ್ಮೇಲೆ ಸಬ್ಜೆಕ್ಟ್ ಆದ್ಮೇಲೆ ವರ್ಬ್ ಬಳಸಿದಾಗ that becomes the complete sentence. Do you, do you have any questions? Do you have, do you have this? Do you do that? Do you go there? Do you speak English? Do you study English? Do you learn English? Do you practice? Okay, ಇದನ್ನ ನಾವು ಪ್ರೆಸೆಂಟ್ ಕಂಟಿನ್ಯೂಸ್ ಅಲ್ಲಿ ಹೇಳ್ಬೇಕಾದ್ರೆ are you practising, ಅಲ್ಲಿ I N G ಸೇರಿಸಿದ್ರೆ ಆಯ್ತು. ಬಟ್ ಅಲ್ಲಿ ಆರ್ ಹಾಕ್ತೀವಿ, ಡೂ ಹಾಕಲ್ಲ, because the tense changes completely ಅಲ್ವಾ? Are you ಅಲ್ಲಿ ಮತ್ತೆ ಕಾಮನ್ ಮಿಸ್ಟೇಕ್ಸ್ ಆಗೋದು ಏನು ಅಂತ ಹೇಳಿದ್ರೆ, ಹಾ, ಏನಿಲ್ಲ, ನೀವು do you ಬದಲು are you ಹಾಕೋದು ಅಷ್ಟೇ. That is a common mistake. Like are you have a pet? ಹಾ, ಸೊ ಇದನ್ನೇ ಹೇಳ್ಬೇಕಂತಿದ್ದೀನಿ ನಾನು ಅವಾಗಿಂದ. Are you have a pet? Are you have a pet? Are you ಬಳಸೋಗಿಲ್ಲ ನೀವು. If you are using if you using a main verb or base verb after the subject, what is the subject here? You. If you are using a main verb which is have, then you are not supposed to use are. Are, is, am ಎಲ್ಲ ಯೂಸ್ ಮಾಡಂಗಿಲ್ಲ. Are you, are you, you ಇದೆಯಲ್ಲ sir, are you, are you have a pet ಅಲ್ಲ. ಸೊ ಇದನ್ನೇ ಕಾಮನ್ ಆಗಿ ತುಂಬಾ ಮಿಸ್ಟೇಕ್ ಮಾಡೋದು. Are you live here? Are you live here? That's wrong. Are you have siblings? ನಿಮಗೆ ಸಿಬ್ಲಿಂಗ್ಸ್ ಇದ್ದಾರಾ? Are you speak English? That's wrong. Do you, are you know him? That's wrong. Okay, so ಈ ತರದ ಮಿಸ್ಟೇಕ್ಸ್ ನ ಅವಾಯ್ಡ್ ಮಾಡಿ ದಯವಿಟ್ಟು. ತುಂಬಾ ಜನ ಮೆಸೇಜ್ ಮಾಡ್ಬೇಕಾದ್ರೆ ಈ ಮಿಸ್ಟೇಕ್ಸ್ ಅನ್ನ ಮಾಡ್ತೀರಾ. Are you, do you, are you. Do you ಎಲ್ಲಿ ಬಳಸ್ತೀವಿ? Main verb. ನೀನು ಶಾಲೆಗೆ ಹೋಗ್ತೀಯಾ? ನೀನು ಕೆಲಸ ಮಾಡ್ತೀಯಾ? ನೀನು ಇಂಗ್ಲಿಷ್ ಓದ್ತೀಯಾ? ತೀಯಾ ತೀಯಾ ತೀಯಾ. ನೀನು ಸ್ಟೂಡೆಂಟಾ? ನೀನು ಇಲ್ಲಿ ವಾಸವಾಗಿರೋದಾ? ಈ ಯಾ ಅಂತ ಪ್ರಶ್ನೆ ಕೇಳ್ತೀರಲ್ವ, ನೀನು ಖುಷಿಯಾಗಿದೀಯಾ ಅಂತ ಕೇಳಿದಾಗ ಅದರಲ್ಲೂ ಸ್ವಲ್ಪ are you happy, are you happy? So happy is not a verb. ಅಲ್ಲಿ ನಾವು do you happy ಅಂತ ಹೇಳ್ಬೇಕಾ ಹೇಳಕ್ಕಾಗುತ್ತಾ? That's wrong. Do you feel happy? ಅಲ್ಲಿ feel is a main verb. Do you feel happy? Okay, right? So this is very very important. ಇದು ತುಂಬಾ ಜನ ಮಿಸ್ಟೇಕ್ ಮಾಡ್ತಾ ಇದ್ದಾರೆ, ನಿಮ್ಮಲ್ಲೇ ತುಂಬಾ ಜನ ಮಿಸ್ಟೇಕ್ ಮಾಡ್ತಾರೆ. ನೀವು ಮೆಸೇಜ್ ಮಾಡಿದಾಗ ತುಂಬಾ ಜನ ಮೆಸೇಜ್ ಅಲ್ಲಿ ಈ ತರ ಮಿಸ್ಟೇಕ್ಸ್, ಸಿಂಪಲ್ ಮಿಸ್ಟೇಕ್ಸ್ ಇರುತ್ತೆ. Try to avoid that. Okay, so ಇದನ್ನ ನಾನು ಹೇಳಿದ್ನಲ್ಲ, ನೀವು ಫಿಫ್ಟೀನ್ ಮಿನಿಟ್ಸ್ ಆರ್ ಅರ್ಧ ಗಂಟೆ, ಇದಕ್ಕೆ ಅರ್ಧ ಗಂಟೆ ನೀವು ಹಾಕ್ಲೇಬೇಕು. ತರ್ಟಿ ಮಿನಿಟ್ಸ್ ನೀವು ಇದನ್ನ ಫೋಕಸ್ ಮಾಡಿ. ತರ್ಟಿ ಮಿನಿಟ್ಸ್ ಫೋಕಸ್ ಮಾಡಿದ್ರೆ ಇದು ಮಾತ್ರ ಅಲ್ಲ, actually do you, did you, will you. And ನಾನು ಇದು ಪಾಸ್ಟ್ ಟೆನ್ಸ್ ನಾನು ನಿಮ್ಗೆ ಹೇಳಲಿಲ್ಲ, ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ತೀನಿ ಅದನ್ನ. Are you a student? Are ತೆಗೆದು ವರ್ ಹಾಕ್ಬೇಕಷ್ಟೇ. ಇಲ್ಲಿ did you have a pet? ನಿನ್ನ ಬಳಿ ಪೆಟ್ ಇತ್ತಾ? Did you. And again the mistake ಇಲ್ಲಿ ಮತ್ತೆ do, did, will ಇದರಲ್ಲೂ ಮಿಸ್ಟೇಕ್ ಮಾಡ್ತೀರಾ. ಅಗೈನ್ ಆರ್ ನ ಮಧ್ಯದಲ್ಲಿ ಹಾಕಿ ಅದು ಕನ್ಫ್ಯೂಷನ್ ಆಗುತ್ತೆ. ಓಕೆ, ಅರ್ಥ ಆಯ್ತಲ್ವಾ? ರೈಟ್. ಸೊ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಇದನ್ನು ನಾನು ಪ್ರೆಪೊಸಿಷನ್ ಕಂಟಿನ್ಯೂ ಮಾಡ್ತೀನಿ. ಅಂಡ್ ಅಗೇನ್ ಇದನ್ನು ಒಂದ್ಸಲ ಇನ್ನೊಂದು ಇದು ಪಾಸ್ಟ್ ಟೆನ್ಸ್ ಎಲ್ಲ ಇದೆಯಲ್ಲ, ಓಕೆ, ಇದನ್ನ ಕಳಿಸ್ಕೊಡ್ತೀನಿ ಒಂದ್ಸಲ. Just go through this. Okay, P D F ಕಳಿಸ್ಕೊಡ್ತೀನಿ, please go through this. Okay, right, see in the next class. Good night everybody.